ಪ್ರಕಾಶ್, ನಿನಗಿಂಥ ಬುದ್ಧಿ ಯಾಕೋ ಬಂತು? ಹತ್ರ ಹತ್ರ ಒಂದು ವರ್ಷ ಆಯಿತು. ಮೀಸೆ ಬಂದವನಿಗೆ ದೇಶ ಕಾಣಲ್ಲ ಅಂತ ಕೇಳಿದ್ದೆ. ಆದರೆ ನಿನಗೆ ಮತಿನೇ ತಿರುಗಿದ ಹಾಗಿದೆಯಲ್ಲೋ ಎಂದು ಅಳು ಮಿಶ್ರಿತ ಧ್ವನಿಯಲ್ಲಿ ಜಾನಕಿ ರೇಗಿದಳು. ಯಾರತ್ರ ಮಾತಾಡ್ತಾ ಇದ್ದೀಯೇ ಎಂದು ತಿರುಗಿ ನೋಡಿದರೆ ಅಲ್ಲಿ ಪ್ರಕಾಶ್ ಇರಲೇ ಇಲ್ಲ. ನೀನು ಹೇಳಿದ್ದನ್ನು ಕೇಳೋ ಬುದ್ಧಿ ವ್ಯವಧಾನ ಎರಡೂ ಇದ್ದರೆ ಅವನು ಈ ರೀತಿ ಆಗ್ತಿದ್ನೇನೆ? ಮಕ್ಕಳಿಲ್ಲ ಅಂದರೆ ನಮ್ಮ ಪಾಡಿಗೆ ನಾವು ಹೇಗೋ ಬದುಕಿಕೊಂಡು ಇರೋಣ ಅಂತ ಬಡ್ಕೊಂಡೆ. ಕೇಳಿದೆಯಾ ನನ್ನ ಮಾತು? ಅಣ್ಣನ ಮಗ ರೀ, ನಮ್ಮದೇ ರಕ್ತ ರೀ, ಅಣ್ಣ ದತ್ತು ಕೊಡೋಕ್ಕೆ ಒಪ್ಪಿದಾನೆ ರೀ ಅಂತ ಹಠ ಮಾಡಿ ತಂದೆಲ್ಲ, ಈಗ ಅನುಭವಿಸು ಎಂದು ಕಾರ್ತಿಕ್ ಒಂದೇ ಸಮ ಅನ್ನುತ್ತಲೇ ಇದ್ದ. ಜಾನಕಿ ಕಾರ್ತಿಕ್ ದಂಪತಿಗಳಿಗೆ ಮದುವೆಯಾಗಿ 10 ವರ್ಷ ಕಳೆದರೂ ಮಕ್ಕಳಾಗಿರಲಿಲ್ಲ. ವೈದ್ಯರು ಎಲ್ಲ ಪ್ರಯತ್ನ ಮಾಡಿದರೂ ಯಾವ ಫಲ ದೊರಕಲಿಲ್ಲ. ಜಾನಕಿ ತಮ್ಮ ಜಗದೀಶ್ ತನ್ನ ಮಗನಾದ ಪ್ರಕಾಶ್ನನ್ನು ದತ್ತು ಕೊಟ್ಟಿದ್ದ. 3 ಗಂಡು ಒಂದು ಹೆಣ್ಣು ಮಗು ಇರುವ ಜಗದೀಶನ ಸಂತಾನದಲ್ಲಿ ಪ್ರಕಾಶ್ನನ್ನು ದತ್ತು ಕೊಟ್ಟಿದ್ದ. ಜಗದೀಶ್ ಅಷ್ಟೇನೂ ಅನುಕೂಲ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಕ್ಕನ ಮನೆಯಲ್ಲಿ ಅನುಕೂಲಸ್ಥರು, ಮೇಲಾಗಿ ಭಾವ ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿರುವುದರಿಂದ ದುಡ್ಡು ಕಾಸಿಗೆ ಕೊರತೆ ಇರಲಿಲ್ಲ. ಕಾರ್ತಿಕ್ ಚೆನ್ನಾಗಿ ಸಂಪಾದನೆ ಮಾಡುತ್ತಿದ್ದರಿಂದ ನನ್ನ ಮಗ ಚೆನ್ನಾಗಿ ಬೆಳೆಯುತ್ತಾನೆ ಎಂದು ಆಕಾಂಕ್ಷೆ ಇಟ್ಟುಕೊಂಡು ಅವರ ಮನೆಗೆ ಕಳುಹಿಸಿಕೊಟ್ಟಿದ್ದ. ಮುದ್ದಾಗಿ ಬೆಳೆದ ಪ್ರಕಾಶ್ 10ನೇ ತರಗತಿಯವರೆಗೆ ಚೆನ್ನಾಗಿಯೇ ಇದ್ದ. 10ನೇ ಕ್ಲಾಸ್ನಲ್ಲಿ ಚೆನ್ನಾಗಿ ರಿಸಲ್ಟ್ ತೆಗೆದು ಒಳ್ಳೆಯ ಕಾಲೇಜ್ಗೆ ಸೇರಿಸಿದರು. ಅಲ್ಲಿ ಒಂದಿಬ್ಬರು ಪಡ್ಡೆ ಹುಡುಗರ ಸಹವಾಸದಿಂದ ಹೆಂಡ ಕುಡಿದ ಕೋತಿಯಂತೆ ಆಗಿಬಿಟ್ಟ. ಜಾನಕಿ ಮತ್ತು ಕಾರ್ತಿಕ್ ಈರ್ವರಿಗೂ ನುಂಗಲಾರದ ತುತ್ತಾಗಿಬಿಟ್ಟ. ಕಾಲೇಜಿನಲ್ಲಿ ಹುಡುಗಿಯರಿಗೆ ಚುಡಾಯಿಸುತ್ತಾನೆ ಎಂದು, ಸರಿಯಾಗಿ ಕ್ಲಾಸ್ಗೆ ಅಟೆಂಡ್ ಆಗ್ತಾ ಇಲ್ಲ ಎಂದು ಪ್ರಿನ್ಸಿಪಾಲ್ ಕಡೆಯಿಂದ ಫೋನ್ ಬರಲಾರಂಭಿಸಿದವು. ಒಂದೆರಡು ಬಾರಿ ಕಾಲೇಜಿನಲ್ಲಿ ಛೀಮಾರಿ ಹಾಕಿದರು. ಇದಾವುದಕ್ಕೂ ಕ್ಯಾರೆ ಅನ್ನದೆ ತನ್ನ ಕುಚೇಷ್ಟೆ ಮುಂದುವರಿಸಿದ ಪ್ರಕಾಶ್. ಈ ನಡುವೆ ಪಕ್ಕದ ಮನೆಗೆ ಒಂದು ತುಂಬಿದ ಸಂಸಾರ ಬಂದಿತ್ತು. ಇಬ್ಬರು ಹೆಣ್ಣು ಮಕ್ಕಳು, ಸುಂದರಿಯರು. ಇಬ್ಬರೂ ಹೈಸ್ಕೂಲ್ನಲ್ಲೇ ಓದುತ್ತಿದ್ದರು. ಅಂದೊಮ್ಮೆ ಇಬ್ಬರು ಹುಡುಗಿಯರ ಮನೆ ಎದುರು ಹೋಗುವಾಗ ಪ್ರಕಾಶ್ ಶಿಳ್ಳೆ ಹೊಡೆದು ಬೇಡವಾದ ಹಾಡನ್ನು ಹಾಡಿ ಖುದ್ದು ಜಾನಕಿ ನೋಡಿದ್ದಳು. ಹೀಗೆ ಎರಡು ಬಾರಿ ಪುನರಾವರ್ತನೆಯಾಯಿತು. ಒಂದೆರಡು ಬಾರಿ ಹಿಗ್ಗ ಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಳು. ಜಾನಕಿ ಮಗನಿಗೆ ಎಷ್ಟು ಬುದ್ಧಿ ಹೇಳಿದರೂ ವ್ಯರ್ಥವಾಯಿತು. ಒಂದು ದಿನ ಊಟ ಮಾಡಿ ಪ್ರಕಾಶ್ ಮನೆಯ ಹೊರಗೆ ಬಂದು ನಿಲ್ಲಬೇಕು ಎನ್ನುವಷ್ಟರಲ್ಲಿಯೇ ಪೊಲೀಸ್ ಜೀಪೊಂದು ಮನೆಯ ಮುಂದೆ ಬಂದು ನಿಂತಿತು. ಇನ್ಸ್ಪೆಕ್ಟರ್ ಜೀಪ್ ಇಳಿದು ಬಂದವರೇ, ಏಯ್ ನೀನೇನಾ ಪ್ರಕಾಶ್? ನಿನ್ನ ಮೇಲೆ ವಿನಾಕಾರಣ ಹುಡುಗಿಯರನ್ನು ಚುಡಾಯಿಸುತ್ತೀಯಾ ಮತ್ತು ಭಯ ಇಳಿಸುತ್ತೀಯಾ ಎಂದು ಕೇಸ್ಗಳಿವೆ. ಕಾಲರ್ ಪಟ್ಟಿ ಹಿಡಿದು ಎಳೆದುಕೊಂಡು ಹೊರಗೆ ಬಂದರು.
ಜೊತೆಗೆ ಪಕ್ಕದ ಮನೆಯಾತನೂ ಇದ್ದ. ಇದನ್ನು ಜಾನಕಿ ಗಮನಿಸಿದಳು. ಅವಳಿಗೆ ಎಲ್ಲ ಅರ್ಥವಾಯಿತು. ಕಾರ್ತಿಕ್ ಬೇರೆ ಮನೆಯಲ್ಲಿ ಇರಲಿಲ್ಲ. ಇನ್ಸ್ಪೆಕ್ಟರ್ ಬಿಡಿ ಅವನನ್ನು ಎಂದು ಗೋಗರೆದಳು. ಅಮ್ಮ, ನಾನು ಏನೂ ಮಾಡಿಲ್ಲಮ್ಮ ಎಂದು ಜಗದೀಶ್ ಕೂಡ ಹೇಳಿದರು. ಅಮ್ಮ, ನಾನೇನು ಮಾಡಿಲ್ಲಮ್ಮ ಅಮ್ಮ ಎಂದು ಹೇಳುತ್ತಿದ್ದರು. ಯಾವುದನ್ನು ಲೆಕ್ಕಿಸದೆ ವ್ಯಾನ್ ಹತ್ತಿಸಿ ಎಳೆದುಕೊಂಡು ಹೊರಟೇ ಹೋದರು. ಅಕ್ಕಪಕ್ಕದ ಮನೆಯವರೆಲ್ಲ ಇದನ್ನು ನೋಡುತ್ತಾ ನಿಂತರು. ಕಾರ್ತಿಕ್ ಸಂಜೆ ಮನೆಗೆ ಬಂದ ಮೇಲೆ ಸ್ಟೇಷನ್ ಹತ್ರ ಹೋದರು. ಇನ್ಸ್ಪೆಕ್ಟರ್ ಮುಖ್ಯ ವಿಚಾರಣೆಗಾಗಿ ಹೊರ ಹೋಗಿದ್ದರು. ಇನ್ನು ಮರುದಿನ ಬೆಳಗ್ಗೆ ಇನ್ಸ್ಪೆಕ್ಟರ್ ಬರುತ್ತಾರೆಂದು ಗೊತ್ತಾದಾಗ ಅಳುತ್ತಾ ನಿಂತಿದ್ದ ಪ್ರಕಾಶ್ನನ್ನು ಸಮಾಧಾನಿಸಿ ಮನೆಗೆ ಬಂದರು. ಮಾರನೇ ದಿನ ಸ್ಟೇಷನ್ಗೆ ಹೋದಾಗ ಇನ್ಸ್ಪೆಕ್ಟರ್, ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಹದ್ದುಬಸ್ತಿನಲ್ಲಿ ಇಡಲು ಆಗುವುದಿಲ್ಲವೇ? ಒಂದು ವೇಳೆ ಕೇಸ್ ಆದರೆ ಬೇಕಾದರೆ 10 ವರ್ಷ ಜೈಲಾಗುತ್ತೆ. ಇನ್ನೊಮ್ಮೆ ಹೀಗೆ ಮಾಡಿದರೆ ನಾನು ಆ್ಯಕ್ಷನ್ ತಗೊಳ್ಳಬೇಕಾಗುತ್ತೆ ಎಂದು ಕೂಗಾಡಿದರು. ಜಾನಕಿ ಗೋಳೋ ಅಂತ ಅಳುತ್ತಾ ಕೈ ಮುಗಿದಳು. ಪ್ರಕಾಶ್ ಅಳುತ್ತಾ ನೋಡುತ್ತಾ ನಿಂತಿದ್ದನು. ಕೊನೆಗೆ ಇನ್ಸ್ಪೆಕ್ಟರ್, ನಾನು ನಿಮ್ಮ ಪಕ್ಕದ ಮನೆಯವರಿಗೆ ಕೇಸ್ ವಾಪಸ್ ತಗೊಳ್ಕೊಳ್ಳೋಕ್ಕೆ ಹೇಳ್ತೀನಿ, ಇದೊಂದು ಚಾನ್ಸ್ ಕೊಡ್ತೀನಿ ಎಂದು ಪ್ರಕಾಶ್ನನ್ನು ಬಿಟ್ಟರು. ಮನೆಗೆ ಬಂದು ಜಾನಕಿಯ ಕಾಲು ಹಿಡಿದು ಗೊಳೋ ಅಂತ ಅತ್ತು ಬಿಟ್ಟ ಪ್ರಕಾಶ್. ಎರಡನೇ PUC ಫಲಿತಾಂಶ ಬಂತು. ಪ್ರಕಾಶ್ ಅದರಲ್ಲಿ 96% ಮಾಡಿದ್ದ. ಸ್ನೇಹಿತರಿಗೆಲ್ಲ ಸ್ವೀಟ್ ಕೊಟ್ಟು ಬರುತ್ತೇನೆ ಎಂದು ಹೋದ. ಇದನ್ನೆಲ್ಲ ನೋಡುತ್ತಿದ್ದ ಜಾನಕಿ ನಿಟ್ಟುಸಿರು ಬಿಟ್ಟಳು. ಕಾರ್ತಿಕ್, ಅಂದಿನ ದಿನ ಆ ಘಟನೆ ನಡೆಯದಿದ್ದರೆ ಇವನು ಇಷ್ಟು ಬದಲಾವಣೆ ಆಗ್ತಾ ಇರಲಿಲ್ಲ ಕಣೆ. ಪಕ್ಕದ ಮನೆಯವರಿಗೆ thanks ಹೇಳಬೇಕು ನಾವು, ಆದಿದ್ದೆಲ್ಲ ಒಳ್ಳೆಯದಕ್ಕೆ ಎಂದು ನುಡಿದ. ಅವನ ಮಾತಿಗೆ ನಕ್ಕು ಜಾನಕಿ ಹೇಳಿದಳು. ಅವರಿಗೆಲ್ಲ, ಅವರಿಂದ ಕೆಲಸ ಮಾಡಿಸಿದ ನನಗೆ ಹೇಳಿ thanks. ಆ ಇನ್ಸ್ಪೆಕ್ಟರ್ ಅವರ ಅಕ್ಕನ ಮಗ. ಬುದ್ಧಿ ಬರಲಿ ಅಂತ ನಾನೇ ನಾಟಕ ಮಾಡಿಸಿದ್ದು. ಒಂದು ದಿನ ಸ್ಟೇಷನ್ನಲ್ಲಿ ಇರಿಸಿಕೊಳ್ಳಲು ನಾನೇ ಹೇಳಿದ್ದು. ಈಗ ಹೋಗಿ ಆ ರುದ್ರೇಶ್ ಇನ್ಸ್ಪೆಕ್ಟರ್ಗೆ ಅರ್ಧ ಕೆಜಿ ಸ್ವೀಟ್ ಕೊಟ್ಟು ಬನ್ನಿ. ಹಾಗೆಯೇ ಇನ್ನೂ ಅರ್ಧ ಕೆಜಿ ಸ್ವೀಟ್ ಪಕ್ಕದ ಮನೆಯವರಿಗೂ ಕೊಡಬೇಕು. ಈ ಸಮಸ್ಯೆಗೆ ದಾರಿ ಪರಿಹಾರ ಹುಡುಕಲೇಬೇಕಾಗಿತ್ತು. ಇಲ್ಲ ಅಂದರೆ ಇವನು ದಾರಿಗೆ ಬರ್ತಿದ್ನಾ? ಬಿಟ್ಟು ಬಾಯಿ ಬಿಟ್ಟಂತೆ ಹೆಂಡತಿಯನ್ನು ನೋಡುತ್ತಿದ್ದ ಕಾರ್ತಿಕ್ ನುಡಿದ, ನೀನು ಪಕ್ಕ ಗೃಹ ಮಂತ್ರಿ ಕಣೆ ಅಂದಾಗ ಜಾನಕಿ ಮುಖ ಕೆಂಪಾಗಿ ಅರಳಿತು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಕತೆ ಹೇಗೆ ಅನ್ನಿಸ್ತು ಅಂತ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಕತೆ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕತೆಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಒಂದು ವಿಶೇಷವಾದ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.